srimanth.in ಕನ್ನಡಗೆ ಸ್ವಾಗತ. ನಾನು ಮಹೇಶ್. ಇಂದಿನಿಂದ ನಾವು tally prime ಕ್ಲಾಸನ್ನು ಪ್ರಾರಂಭಿಸುತ್ತೇವೆ. ಈ tally primeನಲ್ಲಿ ನಾವು ಬೇಸಿಕ್ ಟು ಅಡ್ವಾನ್ಸ್ವರೆಗೆ ನಿಮಗೆ ತಿಳಿಸಿಕೊಡುತ್ತೇವೆ. ಇವತ್ತಿನ ಮೊದಲನೇ ಬೇಸಿಕ್ ಪಾಠವನ್ನು ನೋಡೋಣ ಬನ್ನಿ. ನಾವು ಟ್ಯಾಲಿಯಲ್ಲಿ ಹೇಗೆ ನಿಮಗೆ ಕಲಿಸಿಕೊಡುತ್ತೇವೆ ಎಂಬುದನ್ನು ನೋಡೋಣ. tally primeನಲ್ಲಿ ನಾವು ಯಾವ ವಿಷಯಗಳ ಬಗ್ಗೆ ತಿಳಿಸುತ್ತೇವೆ ಎಂಬುದನ್ನು ನೋಡೋಣ. ಮೊದಲನೆಯದಾಗಿ ಬೇಸಿಕ್ ಆಫ್ tally prime. ಇದರಲ್ಲಿ ನಾವು ಟ್ಯಾಲಿಯನ್ನು ಹುಟ್ಟು ಉಗಮ ಮತ್ತು ಅದರ ಸಂಕ್ಷಿಪ್ತ ಪರಿಚಯ ಬಗ್ಗೆ ತಿಳಿಸಿಕೊಡುತ್ತೇವೆ. ಎರಡನೆಯದಾಗಿ ಕಾಮರ್ಸ್ ಟರ್ಮ್ಸ್. ಅಂದರೆ ಟ್ಯಾಲಿ ಕಲಿಯಬೇಕಾದರೆ ನಮಗೆ ಮೊದಲನೆಯದು ಬೇಸಿಕ್ ಆಗಿ ಕಾಮರ್ಸ್ ಟರ್ಮ್ಸ್ ಬೇಕಾಗುತ್ತದೆ. ಟ್ಯಾಲಿಗೆ ಎಷ್ಟು ಅವಶ್ಯಕತೆ ಇರುತ್ತದೆ ಅಷ್ಟನ್ನು ಮಾತ್ರ ನಾವು ಇಲ್ಲಿ ತಿಳಿಸುತ್ತೇವೆ. ಹಾಗಂತ ನೀವೇನು ನಾವು arts background and non commerce ಇದ್ದರೆ ಯಾವ ಭಯಪಡುವ ಅವಶ್ಯಕತೆ ಇಲ್ಲ, ಈಜಿ ಇರುತ್ತೆ ಕಾಮರ್ಸ್ ಟರ್ಮ್ಸ್. ನೆಕ್ಸ್ಟ್ ನಾವು ಕಂಪನಿ ಕ್ರಿಯೇಷನ್. ಈ ಕಂಪನಿ ಕ್ರಿಯೇಷನ್ ಮಾಡಿಕೊಂಡ ನಂತರ ಅಲ್ಲಿ ಟೈಪ್ಸ್ ಆಫ್ ಗ್ರೂಪ್ಸ್ ಇರುತ್ತೆ ಮತ್ತು ಟೈಪ್ಸ್ ಆಫ್ ವೋಚರ್. ಇವು ಮೂರೇ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತವೆ ಟ್ಯಾಲಿಯಲ್ಲಿ. Next types of groups. Total groups ಟ್ಯಾಲಿಯಲ್ಲಿ 28 ಇರುತ್ತವೆ. ಅದರಲ್ಲಿ primary groups 15 and secondary groups 13 ಇರುತ್ತವೆ. ನಿಮಗೆ ಎಕ್ಸಾಂಪಲ್ಸ್ ಹೇಳಬೇಕಂದ್ರೆ cash account, bank account, sales account, ಹೀಗೆ 28 ಗ್ರೂಪ್ಸ್ ಇರುತ್ತವೆ. ಅವುಗಳ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನು ತಿಳಿಸುತ್ತೇವೆ. ನೆಕ್ಸ್ಟ್ ನಾವು ನೋಡೋದು ಟೈಪ್ಸ್ ಆಫ್ ವೋಚರ್. ನಾವು ಯಾರಿಗಾದರೆ ಹಣ ಕೊಟ್ಟರೆ ಅದು ಪೇಮೆಂಟ್ ಎಂಟ್ರಿಯಲ್ಲಿ ಹಾಕುತ್ತೇವೆ. ನಮಗೆ ಯಾರಿಂದ ಆಗಲಿ ಹಣ ಬಂದರೆ ಅದನ್ನು ರಿಸಿಪ್ಟ್ನಲ್ಲಿ ಹಾಕುತ್ತೇವೆ. ಹೀಗೆ ಕಾಂಟ್ರಾ, ಜರ್ನಲ್, ಸೇಲ್ಸ್, ಪರ್ಚೇಸ್, ಹೀಗೆ ಅವುಗಳ ಬಗ್ಗೆ ನಾವು ನಿಮಗೆ ತಿಳಿಸುತ್ತೇವೆ. ಪ್ರಾಬ್ಲಮ್ಸ್ ವಿತ್ ಆನ್ಸರ್ ಅಂದರೆ ನಾವು ಇವು ಅಷ್ಟೇ ಅಲ್ಲದೆ ನಾವು ಈ ಟ್ಯಾಲಿಯಲ್ಲಿ ಯಾವ ಯಾವ ಅಂಶಗಳನ್ನು ತಿಳಿಸುತ್ತೇವೆ ಎಂಬುದನ್ನು ಇಲ್ಲಿ ನೋಡೋಣ. ಮೊದಲನೆಯದು GST, goods and service tax. 2 BRS, bank reconciliation statement. GST ಬಗ್ಗೆ ನಿಮಗೆ ಹೇಳುವ ಅವಶ್ಯಕತೆ ಇಲ್ಲ. BRS ಬಗ್ಗೆ ನಾವು ನಮ್ಮ ವಿಡಿಯೋದಲ್ಲಿ ನಿಮಗೆ ಹೇಳಿ ಸಂಕ್ಷಿಪ್ತ ಮಾಹಿತಿಯನ್ನು ಕೊಟ್ಟಿದ್ದೇವೆ. TDS, tax deduction at source. YouTube ಚಾನಲಲ್ಲಿ ನಾವು ಇದರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಅಂದರೆ ನಿಮ್ಮ ಇದರ ಫುಲ್ ಇನ್ಫಾರ್ಮೇಷನನ್ನು ನಮ್ಮ ಕ್ಲಾಸ್ನಲ್ಲಿ ಹೇಳುತ್ತೇವೆ. ಇವು ನಾಳಿಂದ ಪ್ರಾರಂಭವಾಗುತ್ತದೆ. Payroll, salary bill, POS, point of sales, maximum retail price, BOM, bills of material. Next ನೋಡೋಣ ಆಲ್ ಪ್ರಾಬ್ಲಮ್ಸ್ ವಿತ್ ಸೊಲ್ಯೂಷನ್ಸ್. ಅಂದರೆ ಅವಲ್ಲದೆ ನೆಕ್ಸ್ಟ್ ನಾವು ಹೇಳೋದು actual bill and quantity, cost centre, budget and control, depreciation, discount, service tax, multi currency. ಇವುಗಳ ಮೀನಿಂಗ್ ಹೇಳಿಕೊಟ್ಟು ನಂತರ ನಿಮಗೆ ಇವುಗಳ ಪ್ರಾಬ್ಲಮ್ಸನ್ನು ಹೇಳಿಕೊಡುತ್ತೇವೆ. ಒಂದೊಂದು ಲೈನಲ್ಲಿ ಹೇಳಬೇಕೆಂದರೆ ಎಕ್ಸಾಂಪಲ್ಸ್ ಅಂದರೆ ನೀವು ಬೈ ಒನ್ ಗೆಟ್ ಒನ್ ಅನ್ನು ವ್ಯಾಪಾರ ಮಾಡಿದಾಗ ಈ ಬಿಲ್ ಎಂಟ್ರಿ ಆಗುತ್ತೆ. ಕಾಸ್ಟ್ ಸೆಂಟರ್ ಅಂದರೆ ನೀವು ಮಲ್ಟಿಪಲ್ ಕ್ಯಾಶನ್ನು ರಿಸೀವ್ ಮಾಡಿಕೊಳ್ಳಬೇಕು. ಆಗ ನಿಮಗೆ ಕಾಸ್ಟ್ ಸೆಂಟರನ್ನು ಹೆಲ್ಪ್ ಮಾಡುತ್ತೆ. ಬಜೆಟ್ ಆ್ಯಂಡ್ ಕಂಟ್ರೋಲ್. ಈಗ ನೀವು ಫಾರ್ ಎಕ್ಸಾಂಪಲ್ ಒಂದು ಅಂಗಡಿಯಲ್ಲಿ ನೀವು ಒಬ್ಬ ವ್ಯಾಪಾರಿಗೆ 10,000 ಮೇಲ್ಪಟ್ಟು ಕ್ಯಾಶನ್ನು ಕೊಡಬಾರದು. ಆದರೆ ನೀವು ಇದ್ದರೆ 10,000 ಮೇಲ್ಪಟ್ಟು ನೀವು ಅವ್ರಿಗೆ ಸರಕು ಸಾಮಾನುಗಳನ್ನು ಕೊಡುವುದಿಲ್ಲ. ಆದರೆ ನಿಮ್ಮ ಅಂಗಡಿಯಲ್ಲಿ ಬೇರೆಯವರಿದ್ದಾಗ ಅವರು 10,000ಕ್ಕಿಂತ ಹೆಚ್ಚು ಹಣವನ್ನು, ಆದರೆ ಈ ಬಜೆಟ್ ಆ್ಯಂಡ್ ಕಂಟ್ರೋಲ್ ಮುಖಾಂತರ ನಾವು ಅವರಿಗೆ 10,000ಕ್ಕಿಂತ ಹೆಚ್ಚು 1 ರೂಪಾಯಿ ಸಂಬಂಧ ಕೊಡಕ್ಕೆ ಬರುವುದಿಲ್ಲ. ಮತ್ತು ಡೆಪ್ರಿಸಿಯೇಷನ್, ಸವಕಳಿ. ನಾವು ಕಾರ್, ಗಾಡಿ ಆ್ಯಂಡ್ ಮಷಿನರಿ ಆ್ಯಂಡ್ ಯಾವುದೇ ತೊಂದರೂ ಆ ಡೆಪ್ರಿಸಿಯೇಷನ್ ಆಗುತ್ತೆ. ಅದರ ಪರ್ಸೆಂಟೇಜನ್ನು ನಾವು ಇಲ್ಲಿ ತಿಳಿಸುತ್ತೇವೆ. ಡಿಸ್ಕೌಂಟ್, ನಾವು ಅಂಗಡಿಯಲ್ಲಿ discount common 50%, 20% discount. Service tax ಅಂದರೆ ಈ GST types ಬರುತ್ತೆ. ಅರೆ ಸರ್ವಿಸ್ ಸಂಬಂಧ and doctors, Ola, Uber. Multi currency ಎಂದರೆ ನೀವು ಅಮೆರಿಕದಲ್ಲಿರುವ ನಿಮ್ಮ ಕ್ಲೈಂಟಿಗೆ $1,000 ನೀವು ಪೇ ಮಾಡಬೇಕು. ಆದರೆ ನೀವು ಡಾಲರ್ ಮೂಲಕ ಕೊಡಲು ಬರುವುದಿಲ್ಲ. ಆದರೆ ನೀವು ಡಾಲರನ್ನು ರೂಪಾಯಿ ಕನ್ವರ್ಟ್ ಮಾಡಿದಾಗ ಎಷ್ಟು ಅಮೌಂಟ್ ಪೇ ಮಾಡಬೇಕಾಗುತ್ತೆ ಎಂಬುದನ್ನು ಈ ಮಲ್ಟಿ ಕರೆನ್ಸಿ ಮೂಲಕ ನಾವು ತಿಳಿದುಕೊಳ್ಳಬಹುದು. ಹೀಗೆ ಇನ್ನೂ ಅನೇಕ ವಿಷಯಗಳ ಬಗ್ಗೆ ನಾವು ಚರ್ಚಿಸುತ್ತೇವೆ. ಈ tally prime ಬಗ್ಗೆ ನಾವು ಇನ್ನೂ ಅನೇಕವಾದ ವಿಷಯಗಳ ಬಗ್ಗೆ ಚರ್ಚಿಸುತ್ತೇವೆ. ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಾಳೆಯಿಂದ ಹೇಗೆ ಕಂಪನಿ ಕ್ರಿಯೇಷನ್ ಮಾಡಿಕೊಳ್ಳುವುದು ಎಂಬುದರ ಬಗ್ಗೆ ಮೊದಲನೇ ಕ್ಲಾಸನ್ನು ಪ್ರಾರಂಭಿಸುತ್ತೇವೆ. ಆದ ಕಾರಣ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಬಹುದು, ಇಲ್ಲಾದರೆ ಡಿಸ್ಲೈಕ್ ಮಾಡಬಹುದು. Thank you.